ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ಮತ್ತು ನಿವೃತ್ತಿ ಪಿಂಚಣಿದಾರರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರರಿಗೆ ಮತ್ತು ನಿವೃತ್ತಿದಾರರಿಗೆ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ ಬರ್ತಾ ಇರುವಂಥದ್ದು. ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ರಾಜ್ಯ ಸರ್ಕಾರಿ ನೌಕರರಿಗೆ ಸ್ಪೆಷಲಿ ಏನು ನಿವೃತ್ತಿಯನ್ನು ಹೊಂದಿದ್ದಾರೆ ಮತ್ತು ಅವರ ಒಂದು ಏಜ್ ಸೆವೆಂಟಿ ಇಯರ್ಸ್ಗಿಂತ ಮೇಲೆ ಆಗಿದೆ, ಅವರಿಗೆ ಹತ್ತು ಪರ್ಸೆಂಟ್ ಹೆಚ್ಚುವರಿ ವೇತನವನ್ನು ನೀಡಬೇಕು ಅಂತ ರಾಜ್ಯ ಸರ್ಕಾರಿ ನೌಕರರ ಮತ್ತು ಪಿಂಚಣಿದಾರರ ವೇತನ ಪರಿಷ್ಕರಣೆ ಮಾಡಲು ನಿರ್ಧರಿಸಲಾಗಿರುತ್ತೆ. ಈ ಒಂದು ವರದಿಯನ್ನು ಫೈನಲ್ ಆಗಿ ಸಿ ಎಂ ಸಿದ್ದರಾಮಯ್ಯನವರಿಗೆ ನೀಡಲಾಗಿರುತ್ತೆ. ಆಲ್ರೆಡಿ ಏಳನೇ ವೇತನ ಸಮಿತಿಯ ಅಧ್ಯಕ್ಷರು ಈ ಒಂದು ಕೆಲಸವನ್ನು ಮಾಡಿದ್ದಾರೆ. ಅವರ ಒಂದು ಫೈನಲ್ ಆಗಿರುವಂಥ ವರದಿ ಏನಿದೆ ಅದರಲ್ಲಿಯೂ ಕೂಡ ಈ ಒಂದು ಪಾಯಿಂಟನ್ನು ಮೆನ್ಷನ್ ಮಾಡಲಾಗಿದೆ. ನೌಕರರು ಯಾರೆಲ್ಲ ಸೆವೆಂಟಿ ಇಯರ್ಸ್ಗಿಂತ ಮೇಲೆ ಪಿಂಚಣಿದಾರರಿದ್ದಾರೆ, ಆ ಒಂದು ಪಿಂಚಣಿದಾರರಿಗೆ ಹತ್ತು ಪರ್ಸೆಂಟ್ ಎಕ್ಸ್ಟ್ರಾ ಒಂದು ಪಿಂಚಣಿಯನ್ನು ಸೌಲಭ್ಯಗಳನ್ನು ನೀಡಬೇಕು ಅನ್ನೋ ಒಂದು ವಿಷಯವನ್ನು ಪ್ರಸ್ತಾಪಿಸಲಾಗಿತ್ತು. ಸೊ ಮೊನ್ನೆ ತಾನೇ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕಡೆಯಿಂದ ಸಿ ಎಸ್ ಷಡಕ್ಷರಿ ಅವರ ಒಂದು ಅಧ್ಯಕ್ಷತೆಯಲ್ಲಿ. ಸೊ ಆ ಒಂದು ಟೈಮಲ್ಲಿ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಬಂದಿದ್ದರು. ಆ್ಯಂಡ್ ಅದೇ ಒಂದು ದಿನ ಕರ್ನಾಟಕ ರಾಜ್ಯ ಸರ್ಕಾರದ ಆರ್ಥಿಕ ಇಲಾಖೆಯ ಕಡೆಯಿಂದ ಒಂದು ಅಫಿಷಿಯಲ್ ಆಗಿರುವಂತಹ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ, ಆರ್ಥಿಕತೆಗೆ ಸಂಬಂಧಿಸಿದಂತೆ ಒಂದು ಅಧಿಕೃತವಾಗಿರುವಂಥ ಆದೇಶವನ್ನು ಬಿಡುಗಡೆ ಮಾಡಲಾಗುತ್ತೆ. ಸೊ ಎಲ್ಲ ಒಂದು ಸರ್ಕಾರಿ ನೌಕರರು, ಒಂದು ವೃತ್ತಿದಾರರ ಒಂದು ಕೆಲಸ ಇಲ್ಲಿ ಆ ಒಂದು ಏಳನೇ ವೇತನ ಸಮಿತಿಯ ರಿಪೋರ್ಟ್ ಏನಿದೆ, ಒಂದು ಆರ್ಥಿಕ ಇಲಾಖೆಯ ಕಡೆಯಿಂದ ಬಂದಿರುವಂತಹ ಒಂದು ರಿಪೋರ್ಟು, ಅದರಲ್ಲಿ ಹತ್ತು ಪರ್ಸೆಂಟ್ ವೇತನ ಹೆಚ್ಚಳದ ಬಗ್ಗೆ ಯಾವ ರೀತಿಯಾದಂಥ ಡೀಟೇಲ್ಸ್ ಬಂದಿದೆ ಅಂತ ಇಲ್ಲಿ ಸರ್ಚ್ ಮಾಡಲಾಗ್ತಾ ಇದೆ. ಆರ್ಥಿಕ ಇಲಾಖೆಯಿಂದ ಅಧಿಸೂಚನೆ ಹತ್ತು ಪರ್ಸೆಂಟ್ ಹೆಚ್ಚುವರಿ ನ್ಯೂಸ್ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾದರೆ ಏನು ಬಂದಿದೆ ಮಾಹಿತಿ ಅಂತ ಮೊಟ್ಟ ಮೊದಲನೇದಾಗಿ ನೋಡೋಣ. ಸೊ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಆ ಒಂದು ಆರ್ಥಿಕತೆಯ ಒಂದು ಪೇಜನ್ನು ನಾನು ಓಪನ್ ಮಾಡಿದ್ದೇನೆ. ಸೊ ಈ ಒಂದು ಪೇಜಲ್ಲಿ ನೀವು ನೋಡ್ತಾ ಇರುವಂಥದ್ದು ಬೇಸಿಕಲಿ ತುಂಬ ಪೇಜಸ್ಗಳಿದೆ. ಓಕೆ, ಇದರಲ್ಲಿ ಸೊ ಪರಿಷ್ಕೃತ ವೇತನಕ್ಕೆ ಸಂಬಂಧಿಸಿದಂತೆ ಆಗಿರ್ಬೋದು, ಸರ್ಕಾರಿ ನೌಕರರಿಗೆ ಯಾವ ರೀತಿ ಪಿಂಚಣಿಯನ್ನು ಒಂದು ಕ್ಯಾಲ್ಕುಲೇಟ್ ಮಾಡಬೇಕು, ಸುಮಾರು ನಲವತ್ತೆಂಟು ಪುಟಗಳ ಒಂದು ಆರ್ಡರ್ ಆಗಿರುವಂಥದ್ದು. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಕರ್ನಾಟಕ ಸರ್ಕಾರ ಆರ್ಥಿಕ ಇಲಾಖೆಯ ಕಡೆಯಿಂದ ಇದನ್ನು ರಿಲೀಸ್ ಮಾಡಲಾಗಿದೆ. ಸೊ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಕರ್ನಾಟಕ ಸರ್ಕಾರ ಸಚಿವಾಲಯ ವಿಧಾನಸೌಧ ಬೆಂಗಳೂರು, ದಿನಾಂಕ ಹದಿನೇಳನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸೊ ಇದು ರಿಲೀಸ್ ಮಾಡಿರುವಂಥದ್ದನ್ನು ನೀವು ಆಲ್ರೆಡಿ ನೋಡ್ತಾ ಇದ್ದೀರಾ. ಸೊ ಇಲ್ಲಿ ಸರ್ಕಾರಿ ನೌಕರರ ಒಂದು ಪ್ರಶ್ನೆ ಬರ್ತಾ ಇರುವಂಥದ್ದು, ಇದು ಯಾವಾಗ ಈ ಒಂದು ಹದಿನೇಳು ಹತ್ತು ಪರ್ಸೆಂಟ್ ಏನು ಹೆಚ್ಚಿನ ಸಂಬಳ ಇದೆ ಅದು ಸರ್ಕಾರಿ ನೌಕರರ ಅಕೌಂಟಿಗೆ ಯಾವಾಗ ಬರುತ್ತೆ ಅಂತ ಸರ್ಕಾರಿ ನೌಕರರ ಪ್ರಶ್ನೆ. ಏನಕ್ಕಂದರೆ ಎಲ್ಲರೂ ಕೂಡ ಅದಕ್ಕಾಗಿ ಇವಾಗ ವೇಟ್ ಮಾಡ್ತಾ ಇರುವಂಥದ್ದು.
ಒಂದು ಏಳನೇ ವೇತನ ಸಮಿತಿಯ ರಿಪೋರ್ಟಲ್ಲಿದೆ. ಆದರೆ ಆರ್ಥಿಕ ಇಲಾಖೆ ತನ್ನ ಒಂದು ಫೈನಲ್ ಆಗಿರುವಂಥ ರಿಪೋರ್ಟ್ ಸಲ್ಲಿಕೆ ಮಾಡುವಾಗ ಅದರ ಬಗ್ಗೆ ಯಾವುದೇ ರೀತಿಯಾದಂಥ ಉಲ್ಲೇಖ ಮಾಡದೇ ಇರುವುದು. ಏನಕ್ಕಂದರೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಬೇರೆ ಎಲ್ಲ ವಿಷಯಗಳನ್ನು ಬರೆದಿದ್ದಾರೆ. ಸೊ ಬೇಸಿಕಲಿ ಈ ಒಂದು ರಿಪೋರ್ಟನ್ನು ಕೂಡ ಆಲ್ರೆಡಿ ನಾವು ಡಿಸ್ಕಸ್ ಮಾಡಿದ್ದೇವೆ ಹಿಂದಿನ ಒಂದು ವಿಡಿಯೋದಲ್ಲಿ. ಆದರೆ ಇದರಲ್ಲಿ ಒಂದು ಸರ್ಕಾರಿ ನೌಕರರ ವೇತನ ಪರಿಷ್ಕರಣೆಗೆ ಸಂಬಂಧಿಸಿದಂತೆ ಸ್ಪೆಷಲಿ ಪೆನ್ಷನರ್ಸಿಗೆ ಏನು ಹೇಳಿದ್ದಾರೆ ಅಂತ ನೋಡಿ. ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ವೇತನ ನಿಗದಿಯಿಂದಾಗಿ ಹಣಕಾಸಿನ ಪ್ರಯೋಜನಕ್ಕೆ ಅರ್ಹತೆ ಒಂದನೇ ಜುಲೈ ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದನೇ ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಕೊನೆಗೊಳ್ಳುವ ಅವಧಿಗೆ ಪರಿಷ್ಕೃತ ಶ್ರೇಣಿಯಲ್ಲಿನ ವೇತನ ನಿಗದಿಯಾಗಿ ಅಥವಾ ಪುನರ್ ನಿಗದಿಯಿಂದಾಗಿ ವೇತನ ಮತ್ತು ಭತ್ಯೆಗಳ ಹಾಗೂ ನಿವೃತ್ತಿ ವೇತನ ಮತ್ತು ನಿವೃತ್ತಿ ಸೌಲಭ್ಯಗಳ ಹೆಚ್ಚಳದ ಮೊತ್ತಕ್ಕೆ ಯಾವುದೇ ಸರ್ಕಾರಿ ನೌಕರನು ಅನರ್ಹರಾಗಿರುವುದಿಲ್ಲ. ಆದರೆ ಸರ್ಕಾರಿ ನೌಕರನು ಪರಿಷ್ಕೃತ ವೇತನ ಶ್ರೇಣಿಯಲ್ಲಿನ ವೇತನ ನಿಗದಿಯಿಂದಾಗಿ ಅಥವಾ ಪುನರ್ ನಿಗದಿಯಿಂದಾಗಿ ವೇತನ ಭತ್ಯೆಗಳು ಮತ್ತು ನಿವೃತ್ತಿ ವೇತನದ ಹೆಚ್ಚಳದ ಮೊತ್ತಕ್ಕೆ ಒಂದನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅರ್ಹನಾಗುತ್ತಾನೆ ಅಂತ. ಒಂದನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಈ ಒಂದು ವೇತನ ಭತ್ಯೆಗಳ ಪರಿಷ್ಕರಣೆಗೆ ಪಿಂಚಣಿದಾರರು ಅರ್ಹರಾಗುತ್ತಾರೆ ಅನ್ನೋ ಒಂದು ಮಾತನ್ನು ಅವರು ಹೇಳಿದ್ದಾರೆ. ನಿವೃತ್ತಿ ಅಥವಾ ಮರಣದ ಕಾರಣದಿಂದಾಗಿ ಒಬ್ಬ ಸರ್ಕಾರಿ ನೌಕರನು ಒಂದನೇ ಜುಲೈ ಎರಡು ಸಾವಿರದ ಇಪ್ಪತ್ತೆರಡರ ನಂತರ ಆದರೆ ಮೂವತ್ತೊಂದನೇ ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕಿಂತ ಮುಂಚೆ ಸೇವೆಯಲ್ಲಿರುವುದು ಸಮಾಪ್ತಿಗೊಂಡಲ್ಲಿ, ನೋಡಿ, ಮೂವತ್ತೊಂದನೇ ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕಿಂತ ಮುಂಚೆ ಸೇವೆಯಲ್ಲಿರುವುದು ಸಮಾಪ್ತಗೊಂಡಲ್ಲಿ ಅವನ ಸೇವೆಯು ಸಮಾಪ್ತಗೊಳ್ಳುವ ದಿನಾಂಕಕ್ಕೆ ಹಿಂದಿನ ದಿನಾಂಕದಂದು ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ಪಡೆಯುತ್ತಿದ್ದ ವೇತನವನ್ನು ಈ ಕೆಳಗಿನ ಉಪಲಬ್ಧಗಳನ್ನು ಲೆಕ್ಕಹಾಕಲು ಪರಿಗಣನೆಗೆ ತೆಗೆದುಕೊಳ್ಳತಕ್ಕದ್ದು. ನಿವೃತ್ತಿ ವೇತನ ಮತ್ತು ಕುಟುಂಬ ಪಿಂಚಣಿಗಾಗಿ ಅಂದರೆ ಆಲ್ರೆಡಿ ಏಳನೇ ವೇತನ ಆಯೋಗ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ಬರಬೇಕಾಗಿತ್ತು, ಜುಲೈನಲ್ಲೇ. ಬಟ್ ಆವಾಗ ಕಾರಣಾಂತರಗಳಿಂದ ಬರಲಿಲ್ಲ. ಹಾಗಾದರೆ ಒಂದು ಒಂದನೇ ಜುಲೈ ಎರಡು ಸಾವಿರದ ಇಪ್ಪತ್ತೆರಡರಿಂದ ಈ ಕಡೆ ಯಾರಾದರೂ ರಿಟೈರ್ಮೆಂಟನ್ನು ಪಡೆದಿದ್ದರೆ ಅವರಿಗೂ ಕೂಡ ಏಳನೇ ವೇತನ ಆಯೋಗವನ್ನು ನೀಡಲಾಗುವುದು. ಅವರಿಗೂ ಕೂಡ ಏಳನೇ ವೇತನ ಆಯೋಗದ ಅಡಿಯಲ್ಲಿಯೇ ಬೇಸಿಕನ್ನು ಇನ್ಕ್ರೀಸ್ ಮಾಡಿ ಪಿಂಚಣಿಯನ್ನು ನೀಡಲಾಗುವುದು ಮತ್ತು ಫ್ಯಾಮಿಲಿ ಪೆನ್ಷನ್ ಕೂಡ ಅಷ್ಟೇ, ಅವರಿಗೂ ಕೂಡ ಫ್ಯಾಮಿಲಿ ಪೆನ್ಷನನ್ನು ಏಳನೇ ವೇತನ ಆಯೋಗದ ಅಡಿಯಲ್ಲಿಯೇ ನೀಡಲಾಗುವುದು ಅನ್ನೋ ಒಂದು ಮಾತನ್ನು ಇಲ್ಲಿ ಕ್ಲಿಯರ್ ಆಗಿ ಹೇಳ್ತಾ ಇರುವಂಥದ್ದು. ಸೊ ನಿವೃತ್ತಿ ಹೊಂದಿದ ಸರ್ಕಾರಿ ನೌಕರನಿಗೆ ಅಥವಾ ಮರಣ ಹೊಂದಿದ ಸರ್ಕಾರಿ ನೌಕರನ ಫಲಾನುಭವಿಗೆ ಈ ಮೇಲಿನ ಪರಿಷ್ಕರಣೆಯ ಹಣಕಾಸಿನ ಪ್ರಯೋಜನವು ಒಂದನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಪ್ರಾಪ್ತವಾಗತಕ್ಕದ್ದು. ಅಂದರೆ ತುಂಬ ಜನರಿಗೆ ಈ ಒಂದು ಡೌಟ್ ಇರುತ್ತೆ, ಏನು ಸರ್ಕಾರಿ ನೌಕರರು ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕಿಂತ ನಂತರ ರಿಟೈರ್ಮೆಂಟನ್ನು ಹೊಂದಿದ್ರೆ ಅವರಿಗೆ ಏಳನೇ ವೇತನ ಆಯೋಗದ ಲಾಭ ಸಿಗಲಿದೆಯಾ? ಏನಕ್ಕಂದರೆ ಏಳನೇ ವೇತನ ಆಯೋಗದ ಅಡಿಯಲ್ಲಿ ಸುಮಾರು ಐವತ್ತೆಂಟು ಪಾಯಿಂಟ್ ಐದು ಪರ್ಸೆಂಟ್ ಬೇಸಿಕ್ನಲ್ಲಿ ಹೆಚ್ಚಳ ಆಗೋಕೆ ಹೊರಟಿದೆ. ಮೂವತ್ತೊಂದು ಪರ್ಸೆಂಟ್ ಡಿ ಎನ ಬೇಸಿಕ್ ಜೊತೆ ಮೆರ್ಜ್ ಮಾಡ್ತಾರೆ. ಅದರ ಜೊತೆಗೇನೆ ಏನು ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಫಿಟ್ಮೆಂಟ್ ಇದೆ, ಅದನ್ನು ಕೂಡ ಬೇಸಿಕ್ನೊಂದಿಗೆ ವಿಲೀನಗೊಳಿಸಲಾಗ್ತಾ ಇದೆ, ಅದು ಫಿಟ್ಮೆಂಟು. ಸೊ ಹಾಗಾಗಿ ಟೋಟಲ್ ಐವತ್ತೆಂಟು ಪರ್ಸೆಂಟ್ ಯಾವಾಗ ಬೇಸಿಕ್ನಲ್ಲಿ ಇನ್ಕ್ರೀಸ್ ಆಗುತ್ತೆ, ಆಬ್ವಿಯಸ್ಲಿ ಅವರಿಗೆ ಮುಂದೆ ರಿಟೈರ್ಮೆಂಟ್ ಆದಮೇಲೆ ಬರ್ತಾ ಇರುವಂಥ ಪಿಂಚಣಿಯನ್ನು ತುಂಬಾ ಹೆಚ್ಚಿನ ರೀತಿಯಲ್ಲಿ ಬರುತ್ತೆ. ಏನಕ್ಕಂದರೆ ನಮಗೆಲ್ಲರಿಗೂ ಗೊತ್ತಿರುವಂಥದ್ದು, ಕರ್ನಾಟಕ ಸರ್ಕಾರದ ನಿಯಮಾವಳಿ ಪ್ರಕಾರ ಒಬ್ಬ ಸರ್ಕಾರಿ ನೌಕರರಿಗೆ ಎಷ್ಟು ಪರ್ಸೆಂಟ್ ಪಿಂಚಣಿಯನ್ನು ನೀಡ್ತಾರೆ ಅಂದರೆ, ಲಾಸ್ಟ್ ಅವರ ಒಂದು ತಿಂಗಳ ಸಂಬಳ ಏನಿರುತ್ತೆ ಬೇಸಿಕ್ಕು, ಅದರ ಒಂದು ಐವತ್ತು ಪರ್ಸೆಂಟ್ರಷ್ಟು ಪಿಂಚಣಿಯನ್ನು ನೀಡಲಾಗುತ್ತೆ. ಫಾರ್ ಎಕ್ಸಾಂಪಲ್, ಅವರು ರಿಟೈರ್ಡ್ ಆಗುವಂಥ ಒಂದು ಟೈಮಲ್ಲಿ ಐವತ್ತು ಸಾವಿರ ರೂಪಾಯಿ ಅವರು ಪಿಂಚಣಿ ಬೇಸಿಕ್ ರೂಪದಲ್ಲಿ ಅವರು ಒಂದು ಸಂಬಳವನ್ನು ಪಡಿತಾ ಇದ್ದರೆ ಅವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿಯ ಒಂದು ಪಿಂಚಣಿಯನ್ನು ನೀಡಲಾಗುತ್ತೆ. ಆ್ಯಂಡ್ ಫ್ಯಾಮಿಲಿ ಪೆನ್ಷನ್ ಮೂವತ್ತು ಪರ್ಸೆಂಟ್ ಇರುವಂಥದ್ದು, ಅದು ಅವರೊಂದು ಮರಣಾನಂತರ ಬೇಸಿಕ್ನ ಮೂವತ್ತು ಪರ್ಸೆಂಟ್ ನೀಡ್ತಾರೆ. ಸೊ ಇವಾಗ ಪ್ರಶ್ನೆ ಬರ್ತಾ ಇರುವಂಥದ್ದು, ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡು ಅಂದರೆ ಒಂದನೇ ಜುಲೈ ಎರಡು ಸಾವಿರದ ಇಪ್ಪತ್ತೆರಡಕ್ಕಿಂತ ಮುಂಚೆ ಏನಾದರೂ ನೀವು ರಿಟೈರ್ಡ್ ಆಗಿದ್ದರೆ ನಿಮಗೆ ಏಳನೇ ವೇತನ ಆಯೋಗದ ಸೌಲಭ್ಯ ಸಿಗೋದಿಲ್ಲ. ಅದ್ರಗಿಂತ ಒಳಗಡೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕಿಂತ ಒಳಗಡೆ ಈ ಕಡೆ ಯಾರಾದರೂ ರಿಟೈರ್ಮೆಂಟ್ ಹೊಂದಿದರೆ ಜುಲೈವರೆಗೂ ಕೂಡ ಅವರಿಗೆ ಎಲ್ಲರಿಗೂ ಕೂಡ ಏಳನೇ ವೇತನ ಆಯೋಗ ಅನ್ವಯವಾಗುತ್ತೆ. ಏನಕ್ಕಂದರೆ ಕಾಲ್ಪನಿಕವಾಗಿ ಇದನ್ನು ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದಲೇ ಜಾರಿ ಮಾಡುವಂಥ ಕೆಲಸವನ್ನು ಸರ್ಕಾರ ಮಾಡಿದೆ. ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದಲೇ ಇದರ ಒಂದು ಅನುಷ್ಠಾನವನ್ನು ಪೇಪರಲ್ಲಿ ಮಾಡಿರುವಂಥದ್ದು. ಆರ್ಥಿಕ ಸೌಲಭ್ಯ ನಮಗೆಲ್ಲರಿಗೂ ಗೊತ್ತಿರುವಂಥದ್ದು ಆಗಸ್ಟ್ ತಿಂಗಳಿಂದ ಸಿಗ್ತಾ ಇದೆ. ಆದರೆ ಒಂದು ಆದೇಶದಲ್ಲಿ ಇದನ್ನು ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದಲೇ ಜಾರಿ ಮಾಡಿರೋದ್ರಿಂದ ಅದರಿಗಿಂತ ಈ ಕಡೆ ಯಾರೆಲ್ಲ ಪಿಂಚಣಿದಾರರು ಇದ್ದಾರೆ ಅವರಿಗೂ ಆರ್ಥಿಕ ಸೌಲಭ್ಯ ಸಿಗುತ್ತೆ, ಫ್ಯಾಮಿಲಿ ಪೆನ್ಷನ್ ಪಡೆಯುವಂಥವರಿಗೂ ಸಿಗುತ್ತೆ, ಪ್ರೆಸೆಂಟ್ ಕೆಲಸ ಮಾಡ್ತಾ ಇರುವಂಥ ಸರ್ಕಾರಿ ನೌಕರಿಗೂ ಕೂಡ ಸಿಗುತ್ತೆ. ತುಂಬಾ ಡೌಟ್ಫುಲ್ ಆಗಿರುವಂಥ ವಿಷಯ ಇತ್ತು, ಅದಕ್ಕೆ ಇಷ್ಟು ಒತ್ತು ಕೊಟ್ಟು ಹೇಳ್ತಾ ಇರುವಂಥದ್ದು. ಯಾರೂ ಕೂಡ ಗಾಬರಿ ಪಡುವ ಅವಶ್ಯಕತೆ ಇಲ್ಲ. ಯಾರೆಲ್ಲ ಈ ಒಂದು ಲಿಮಿಟಲ್ಲಿ ಇದ್ದೀರಾ ಎಲ್ಲರಿಗೂ ಕೂಡ ಪಿಂಚಣಿ ಹೆಚ್ಚಿನ ರೀತಿಯಲ್ಲಿ ಬರುತ್ತೆ ಅನ್ನೋದು ಕ್ಲಾರಿಫೈ ಆಗ್ತಾ ಇದೆ. ಓಕೆ, ಸೊ ಇದಾದ ಮೇಲೆ ನೆಕ್ಸ್ಟ್ ಪದವೃಂದಗಳನ್ನು ವಿಲೀನಗೊಳಿಸೋದು. ಶ್ರೇಣೀಕೃತ ಬಡ್ತಿಯಲ್ಲಿ ಎರಡು ಬೇರೆ ಬೇರೆ ಪದವೃಂದಗಳಲ್ಲಿನ ಹುದ್ದೆಗಳಿಗೆ ಅನ್ವಯಿಸುವ ಪರಿಷ್ಕೃತ ವೇತನ ಶ್ರೇಣಿಗಳು ಸಮನಾಗಿದ್ದಲ್ಲಿ ಅವುಗಳಿಗೆ ಮಾಡುವ ನೇಮಕಾತಿಯನ್ನು ಕ್ರಮಬದ್ಧಗೊಳಿಸುವ ನಿಯಮಗಳಲ್ಲಿ ಏನೇ ಒಳಗೊಂಡಿದ್ದರೂ ಆ ಪದವೃಂದಗಳನ್ನು ವಿಲೀನಗೊಳಿಸಲಾಗಿದೆ ಎಂದು ಭಾವಿಸತಕ್ಕದ್ದು. ಸೊ ಎಸ್, ಓವರಾಲ್ ಆಗಿ ನಾವು ನೋಡೋದಾದರೆ ಈ ಒಂದು ವಿಷಯ ಏನಿದೆ, ಸರ್ಕಾರಿ ನೌಕರರಿಗೆ ಬೇಸಿಕಲಿ ಒಂದು ಹತ್ತು ಪರ್ಸೆಂಟ್ ವೇತನ ಹೆಚ್ಚಳದ ಬಗ್ಗೆ ಸರ್ಕಾರ ಪ್ರಾಮಿಸ್ ಮಾಡಿದೆ. ಆದರೂ ಅದಕ್ಕೆ ಸಂಬಂಧಿಸಿದಂತೆ ಆರ್ಥಿಕ ಇಲಾಖೆಯ ಕಡೆಯಿಂದ ಯಾವುದೇ ರೀತಿಯಾದಂಥ ಒಂದು ಅಧಿಕೃತವಾಗಿರುವಂಥ ನೋಟಿಫಿಕೇಷನನ್ನು ನೀಡ್ತಾ ಇಲ್ಲ. ತಮ್ಮ ಒಂದು ವಿಸ್ತೃತವಾಗಿರುವಂಥ ವರದಿಯನ್ನು ನೀಡಿದ್ದಾರೆ, ಅದರಲ್ಲಿ ಪ್ರತಿಯೊಂದನ್ನು ಕೂಡ ನೀಡಲಾಗಿದೆ. ಸರ್ಕಾರಿ ನೌಕರರಂದ್ರೆ ಏನು, ಅವರ ಒಂದು ಹಕ್ಕುಗಳೇನು, ಎಲ್ಲವನ್ನೂ ಕೂಡ ನಲವತ್ತೆಂಟು ಪುಟಗಳು ತೇರಿದೆ. ಅದಾದಮೇಲೆ ನೆಕ್ಸ್ಟ್ ಒಂದು ಎಲ್ಲ ವೇತನ ಶ್ರೇಣಿಗಳು ಮತ್ತು ಪಟ್ಟಿಗಳನ್ನು ಕೂಡ ನೀಡಲಾಗಿದೆ, ಯಾವ ರೀತಿಯಾಗಿ ವೇತನ ಹೆಚ್ಚಳ ಆಗುತ್ತೆ ಅಂತ. ಸೊ ಆ ಎಲ್ಲ ವಿಷಯಗಳನ್ನು ನೀಡಿದರೂ ಕೂಡ ಯಾಕೆ ಸರ್ಕಾರಿ ನೌಕರರಿಗೆ ಕೊಡಬೇಕಾಗಿರುವಂಥ ಈ ಒಂದು ಹತ್ತು ಪರ್ಸೆಂಟ್ ಹೆಚ್ಚಿನ ಒಂದು ವೇತನ ಇದೆ, ಅದ್ರ ಬಗ್ಗೆ ಸರ್ಕಾರ ಯಾವುದೇ ರೀತಿಯಾದಂತಹ ಒಂದು ಸುಳಿವನ್ನು ನೀಡ್ತಾ ಇಲ್ಲ ಅಂತ ಇಲ್ಲಿ ಸರ್ಕಾರಿ ನೌಕರರಿಗೆ ಡೌಟ್ ಬರ್ತಾ ಇದೆ. ಅದ್ರ ಜೊತೆಗೇನೆ ಈ ಒಂದು ಆಗಸ್ಟ್ ತಿಂಗಳಲ್ಲಿ ಏಳನೇ ವೇತನ ಆಯೋಗದ ಆರ್ಥಿಕ ಸೌಲಭ್ಯಗಳು ಸಿಗುವುದು ಕಷ್ಟ ಸಾಧ್ಯ ಅಂತ ಹೇಳಲಾಗ್ತಾ ಇದೆ. ಏನಕ್ಕಂದರೆ ಎಚ್ ಆರ್ ಎಮ್ ಎಸ್ ಪೋರ್ಟಲ್ನಲ್ಲಿ ಎಲ್ಲ ಸರ್ಕಾರಿ ನೌಕರರಿಗೆ ಸಿಗಬೇಕಾಗಿರುವಂತಹ ವೇತನ ಭತ್ಯೆಗಳನ್ನು ಮ್ಯಾಪ್ ಮಾಡಬೇಕಾಗುತ್ತೆ. ಆಲ್ರೆಡಿ ನಾವು ಆಗಸ್ಟ್ ತಿಂಗಳ ಸಮೀಪ ಬರ್ತಾ ಇದೆ ಮುಗಿಯೋದಕ್ಕೆ, ಬಟ್ ಇನ್ನೂ ಕೂಡ ಎಚ್ ಆರ್ ಎಮ್ ಎಸ್ ಪೋರ್ಟಲ್ನಲ್ಲಿ ಯಾವುದೇ ರೀತಿಯಾದಂಥ ಅಪ್ಡೇಷನ್ ಮಾಡಿಲ್ಲ ಅಂತ ಹೇಳಲಾಗ್ತಾ ಇದೆ. ಸೊ ಏಳನೇ ವೇತನ ಆಯೋಗದ ಅಡಿಯಲ್ಲಿ ಮೂವತ್ತೊಂದು ಪರ್ಸೆಂಟ್ ಬೇಸಿಕನ್ನು ಮೆರ್ಜ್ ಮಾಡಬೇಕಾಗುತ್ತೆ. ಪ್ರತಿಯೊಬ್ಬ ಸರ್ಕಾರಿ ನೌಕರರ ಬೇಸಿಕ್ ಕೂಡ ಬೇರೆ ಬೇರೆ ಆಗಿರುತ್ತೆ. ಎಂಟ್ರಿ ಲೆವೆಲಲ್ಲಿರುವಂಥದ್ದು ಬೇರೆ ಇರುತ್ತೆ, ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಆದರೆ ಅವರಿಗೆ ಬಡ್ತಿ ಎಲ್ಲ ಸಿಕ್ಕಿರುತ್ತೆ, ಅವ್ರದ್ದು ಬೇರೆ ಇರುತ್ತೆ. ಎರಡು ವರ್ಷ ಎಕ್ಸ್ಪೀರಿಯನ್ಸ್ ಆದವ್ರಿಗೆ ಬೇರೆ ಇರುತ್ತೆ, ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ ಆಗಿರುವಂಥ ನೌಕರಿಗೆ ಬೇರೆ ಇರುತ್ತೆ. ಸೊ ಹಾಗಾಗಿ ಪ್ರತಿಯೊಂದು ಸ್ಟೆಪ್ಪಲ್ಲಿಯೂ ಕೂಡ ಸರ್ಕಾರಿ ನೌಕರರ ಒಂದು ವೇತನ ಭತ್ಯೆಗಳೇನಿದೆ ಇನ್ಕ್ರೀಸ್ ಅಥವಾ ಡಿಕ್ರೀಸ್ ಆಗ್ತಾ ಹೋಗುತ್ತೆ. ಆ್ಯಂಡ್ ಅದಕ್ಕೆ ತಕ್ಕಂತೆ ಅವರೇನಾದರೂ ಫಿಸಿಕಲಿ ಚಾಲೆಂಜ್ಡ್ ಪರ್ಸನ್ ಆಗಿದ್ದರೆ ಅವರಿಗೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ ಈ ಒಂದು ಭತ್ಯೆಯನ್ನು ಕೂಡ ನೀಡಲಾಗುತ್ತೆ. ಸೊ ಈ ಎಲ್ಲ ಒಂದು ವಿಷಯಗಳನ್ನು ಡಿ ಡಿ ಒ ಅಧಿಕಾರಿಗಳೇನಿರ್ತಾರೆ, ಅಂದರೆ ಹಣಕಾಸು ಬಟವಾಡೆ ಅಧಿಕಾರಿಗಳು, ಅವರ ಒಂದು ಅಕೌಂಟ್ಗೆ ಡೈರೆಕ್ಟಾಗಿ ಹಣ ಬರುತ್ತೆ. ಅಲ್ಲಿಂದ ಮ್ಯಾಪಿಂಗ್ಸ್ಗಳನ್ನು ಮಾಡಲಾಗಿರುತ್ತೆ. ಪ್ರತಿಯೊಬ್ಬ ಸರ್ಕಾರಿ ನೌಕರನಿಗೂ ಕೂಡ ಎಷ್ಟು ಹಣ ಹೋಗಬೇಕು, ಇಲ್ಲಿಂದ ಅವರಿಗೆ ಎಷ್ಟು ಸಂಬಳ ಹೋಗಬೇಕು ಅಂತ. ಸೊ ಎಲ್ಲ ಒಂದು ಪ್ರಕ್ರಿಯೆ ಏನಿದೆ ಇದು ಟೈಮ್ ಕನ್ಸ್ಯೂಮಿಂಗ್ ಪ್ರಕ್ರಿಯೆ ಆಗಿರುತ್ತೆ. ಅದನ್ನು ಇಷ್ಟು ಬೇಗ ಮಾಡೋಕ್ಕಾಗೋದಿಲ್ಲ ಮತ್ತು ಇದರಲ್ಲಿ ಯಾವುದೇ ರೀತಿಯಾದಂತಹ ಎರರ್ಸ್ಗಳಿಗೆ ಜಾಗ ಇರೋದಿಲ್ಲ, ಯಾವುದೇ ರೀತಿಯಾದಂಥ ತಪ್ಪುಗಳಿಗೆ ಈ ಒಂದು ಮ್ಯಾಪಿಂಗ್ನಲ್ಲಿ ಜಾಗ ಇರೋದಿಲ್ಲ. ಹಾಗಾಗಿ ತುಂಬ ಕೇರ್ಫುಲ್ ಆಗಿ ಈ ಒಂದು ಮ್ಯಾಪಿಂಗನ್ನು ಮಾಡಲಾಗುತ್ತೆ. ಸೊ ಆ ಒಂದು ಉದ್ದೇಶದಿಂದ ಇಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೆ, ಅಂದರೆ ಇದು ಅಫಿಷಿಯಲ್ ಆಗಿ ಇನ್ನೂ ಕೂಡ ಅನೌನ್ಸ್ ಆಗಿಲ್ಲ, ಈ ಒಂದು ತಿಂಗಳಲ್ಲಿ ಸಿಗಲ್ಲ ಅಂತ. ಆದರೆ ಸರ್ಕಾರಿ ನೌಕರರ ವರ್ಗದಲ್ಲಿ ಈ ಒಂದು ಚರ್ಚೆ ತುಂಬಾ ಗ್ರಾಸವಾಗ್ತಾ ಇರುವಂಥದ್ದು. ಎಲ್ಲ ರಾಜ್ಯ ಸರ್ಕಾರಿ ನೌಕರರು ಮಾತಾಡ್ತಾ ಇದ್ದಾರೆ. ಆಗಸ್ಟ್ ತಿಂಗಳಲ್ಲಿ ಏಳನೇ ವೇತನ ಆಯೋಗದ ಒಂದು ಆರ್ಥಿಕ ಸೌಲಭ್ಯಗಳೇನಿದೆ ಆ ಒಂದು ಆರ್ಥಿಕ ಸೌಲಭ್ಯ ಸಿಗುವಂಥದ್ದು ಕಷ್ಟ, ಅದು ಸಿಗ್ಲಿಕ್ಕೆ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಹಾಗಾದರೆ ಆರ್ಥಿಕ ಸೌಲಭ್ಯಗಳು ಸಿಗಲಿಲ್ಲ ಅಂದರೆ ಮತ್ತೆ ಆಗಸ್ಟ್ ತಿಂಗಳ ಒಂದು ವೇತನ ಭತ್ಯೆಗಳು ಕೂಡ ಸರ್ಕಾರ ಮುಟ್ಟುಗೋಲು ಹಾಕುತ್ತಾ ಅನ್ನೋ ಒಂದು ಪ್ರಶ್ನೆ ಕೂಡ ನಿಮಗೆ ಬರ್ತಾ ಇರ್ಬೋದು. ಇಲ್ಲ, ಖಂಡಿತವಾಗೂ ಕೂಡ ಅದು ಮುಟ್ಟುಗೋಲು ಹಾಕುವಂಥ ಒಂದು ಕೆಲಸ ಇನ್ನೂ ಮಾಡೋದಿಲ್ಲ. ಇಷ್ಟು ದಿನ ಇಷ್ಟು ದಿನ ಮುಟ್ಟುಗೋಲು ಹಾಕುವಂಥದ್ದಾಗಿದೆ, ಇನ್ಮೇಲೆ ಮುಟ್ಟುಗೋಲು ಹಾಕೋದಿಲ್ಲ. ಸೊ ಬೇಸಿಕಲಿ ಈ ಒಂದು ಟೈಮ್ ಏನಾಗುತ್ತೆ ಅಂದರೆ ಆಗಸ್ಟ್ನಲ್ಲಿ ಸಿಗಬೇಕಾಗಿರುವಂಥ ಒಂದು ವೇತನ ಭತ್ಯೆಗಳೇನಿದೆ ಆ ಒಂದು ವೇತನ ಭತ್ಯೆಗಳನ್ನು ನೆಕ್ಸ್ಟ್ ಮಂತ್ ಸೆಪ್ಟೆಂಬರ್ನಲ್ಲಿ ನೀಡಲಾಗುತ್ತೆ. ಸೊ ಏನು ಅರಿಯರ್ಸ್ ಉಳಿದಿರುತ್ತೆ ಆ ಒಂದು ಅರಿಯರ್ಸನ್ನು ನೆಕ್ಸ್ಟ್ ಮಂತಲ್ಲಿ ಸರ್ಕಾರಿ ನೌಕರರ ಒಂದು ಅಕೌಂಟ್ಗೆ ಕ್ಯಾಶ್ ರೂಪದಲ್ಲಿ ಕ್ರೆಡಿಟ್ ಮಾಡುವಂಥ ಒಂದು ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಲಿದೆ. ಆ್ಯಂಡ್ ಅದು ಎಲ್ಲರಿಗೂ ಕೂಡ ಅನ್ವಯವಾಗುತ್ತೆ. ಪಿಂಚಣಿದಾರರಾಗಿರ್ಬೋದು, ಕುಟುಂಬ ಪಿಂಚಣಿದಾರರಾಗಿರ್ಬೋದು, ಎಲ್ಲರಿಗೂ ಕೂಡ ಉಳಿದಿರುವಂಥ ಒಂದು ಹಣವನ್ನು ಕ್ಯಾಶ್ ರೂಪದಲ್ಲಿ ಸರ್ಕಾರಿ ನೌಕರರ ಅಕೌಂಟ್ಗೆ ಕ್ರೆಡಿಟ್ ಮಾಡುವಂಥ ಒಂದು ಕೆಲಸವನ್ನು ಮಾಡಲಾಗ್ತಾ ಇದೆ.
ಬಟ್ ಎಸ್, ಈ ಒಂದು ಕನ್ಸರ್ನ್ ಇನ್ನೂ ಕೂಡ ಇರುವಂಥದ್ದು. ಹತ್ತು ಪರ್ಸೆಂಟ್ ಏನಿದೆ ಇದು ತುಂಬ ನೀಡಿರುವಂಥದ್ದು. ಎಪ್ಪತ್ತು ವರ್ಷ ಆದಮೇಲೆ ಸರ್ಕಾರಿ ನೌಕರರು ಏನು ನಿವೃತ್ತಿ ಹೊಂದಿರ್ತಾರೆ ಅವರಿಗೆ ಜಾಸ್ತಿ ಹೆಲ್ತ್ ಪ್ರಾಬ್ಲಮ್ಸ್ಗಳು ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಅದಾದಮೇಲೆ ಆಲ್ರೆಡಿ ಅವರಿಗೆ ಏಜ್ ಆಗಿರೋದ್ರಿಂದ ಬೇರೆ ಸೋರ್ಸ್ ಆಫ್ ಇನ್ಕಮ್ ಕೂಡ ಇರೋದಿಲ್ಲ, ಬೇರೆ ಕೆಲಸ ಕೂಡ ಮಾಡೋಕ್ಕಾಗೋದಿಲ್ಲ. ಆ ಒಂದು ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ಏಳನೇ ವೇತನ ಸಮಿತಿಯವರು ಎಪ್ಪತ್ತು ವರ್ಷ ದಾಟಿದಂಥ ಒಂದು ಪಿಂಚಣಿದಾರರಿಗೆ ಹತ್ತು ಪರ್ಸೆಂಟ್ ಹೆಚ್ಚಿನ ಒಂದು ಪಿಂಚಣಿಯನ್ನು ನಾವು ನೀಡಬೇಕಾಗುತ್ತೆ ಅವರ ಒಂದು ಜೀವನದ ಗುಣಮಟ್ಟವನ್ನು ಕಾಪಾಡೋದಕ್ಕೆ ಅಂತ ಪ್ರಪೋಸ್ ಮಾಡ್ತಾರೆ. ಸೊ ಆ ಒಂದು ವಿಷಯವನ್ನು ಸರ್ಕಾರ ನಾವು ಯಥಾವತ್ತಾಗಿ ಏಳನೇ ವೇತನ ಆಯೋಗದ ವರದಿಯನ್ನು ಜಾರಿ ಮಾಡಿದ್ದೇವೆ ಅಂತ ಹೇಳ್ತಾ ಇದೆ. ಆದರೆ ಯಥಾವತ್ತಾಗಿ ಜಾರಿ ಮಾಡಿದರೆ ಯಾಕೆ ಹತ್ತು ಪರ್ಸೆಂಟ್ ಏನು ಹೆಚ್ಚಳ ಇದೆ, ಆ ಒಂದು ಹೆಚ್ಚಳದ ಬಗ್ಗೆ ಸರ್ಕಾರ ಯಾವುದೇ ರೀತಿಯಾದಂಥ ಒಂದು ಸೂಚನೆಯನ್ನು ನೀಡ್ತಾ ಇಲ್ಲ. ಆರ್ಥಿಕ ಇಲಾಖೆಯು ಕೂಡ ತಮ್ಮ ಒಂದು ರಿಪೋರ್ಟಲ್ಲಿ ಯಾವುದೇ ರೀತಿಯಾದಂಥ ಒಂದು ಕೂಳು ಸುಳಿವು ಕೂಡ ಅದರ ಬಗ್ಗೆ ನೀಡದೇ ಇರುವಂಥದ್ದು ಸರ್ಕಾರಿ ನೌಕರರ ಒಂದು ಚಿಂತೆಗೆ ಕಾರಣವಾಗಿದೆ. ಸ್ಪೆಷಲಿ ಪಿಂಚಣಿದಾರರಿಗೆ ಅದು ತುಂಬಾ ಹೆಲ್ಪ್ ಆಗುವಂಥದ್ದು. ಏನಕ್ಕಂದರೆ ಅದರಿಂದ ಸರ್ಕಾರಿ ನೌಕರರಿಗೆ ಎಷ್ಟೋ ಹೆಲ್ಪ್ ಆಗುತ್ತೆ. ಸೊ ಈ ಒಂದು ಕಾರಣದಿಂದಾಗಿ ರಾಜ್ಯ ಸರ್ಕಾರಿ ನೌಕರರ ಈ ಒಂದು ಏಳನೇ ವೇತನ ಸಮಿತಿಯನ್ನು ಯಥಾವತ್ತಾಗಿ ಜಾರಿ ಮಾಡಿದ್ದೀವಿ ಅಂತ ಏನು ಅವರಿಗೆ ಸನ್ಮಾನವನ್ನು ನೀಡಲಾಗ್ತಾ ಇದೆ ಅಥವಾ ಅವರಿಗೆ ಅಷ್ಟೊಂದು ಏನು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅಭಿನಂದನೆಗಳನ್ನು ಸಲ್ಲಿಸಲಾಯಿತು. ಎಲ್ಲೋ ಒಂದು ಕಡೆ ಸರ್ಕಾರಿ ನೌಕರರು ಪ್ರಶ್ನೆಯನ್ನು ಕೂಡ ಮಾಡ್ತಾ ಇರುವಂಥದ್ದು, ಯಥಾವತ್ತಾಗಿ ಎಲ್ಲಿ ಜಾರಿಯಾಗಿದೆ, ಎಷ್ಟೋ ಒಂದು ಸೌಲಭ್ಯಗಳನ್ನು ಏಳನೇ ವೇತನ ಸೌಲ ವೇತನ ಸಮಿತಿಯ ರಿಪೋರ್ಟ್ನಲ್ಲಿದ್ದರೂ ಕೂಡ ಅವುಗಳನ್ನು ಜಾರಿ ಮಾಡೋದಕ್ಕೆ ಸರ್ಕಾರ ಮುಂದೆ ಬರ್ತಾ ಇಲ್ಲ. ಅವುಗಳನ್ನು ಆರ್ಥಿಕ ಇಲಾಖೆಯ ಒಂದು ಏನು ರಿಪೋರ್ಟ್ ಇದೆ ಆ ಒಂದು ರಿಪೋರ್ಟಲ್ಲಿ ಮಿಸ್ಸಿಂಗ್ ಇರುವಂಥದ್ದು. ಇದರಿಂದ ಸ್ಪೆಷಲಿ ಪಿಂಚಣಿದಾರರಿಗೆ ತುಂಬಾ ಆರ್ಥಿಕವಾಗಿರುವಂಥ ನಷ್ಟ ಆಗ್ತಾ ಇರುವಂಥದ್ದು ಅದು ಚಿಂತೆಗೆ ಕಾರಣವಾಗಿದೆ. ಸೊ ಹಾಗಾಗಿ ರಾಜ್ಯದ ಒಂದು ಪಿಂಚಣಿದಾರರು ಇವಾಗ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು ಎಷ್ಟೋ ಜನ ಕಮೆಂಟಲ್ಲಿ ಕೂಡ ನಮಗೆ ಕೇಳ್ತಾ ಇರುವಂಥದ್ದು ನಾವು ನೋಡಿದ್ದೀವಿ. ಹತ್ತು ಪರ್ಸೆಂಟ್ ಹೆಚ್ಚಿನ ಒಂದು ವೇತನದ ಬಗ್ಗೆ ಸಿ ಎಂ ಸಿದ್ದರಾಮಯ್ಯನವರು ಒಂದು ತಮ್ಮ ಭಾಷಣದಲ್ಲಿಯೂ ಕೂಡ ಯಾವುದೇ ರೀತಿಯಾದಂಥ ಒಂದು ಸುಳಿವನ್ನು ನೀಡಲಿಲ್ಲ. ಆ್ಯಂಡ್ ಲಾಸ್ಟ್ ಟೈಮ್ ಏನು ಒಂದು ಸಭೆಯನ್ನು ಏನು ಸಚಿವ ಸಂಪುಟ ಸಭೆಯಲ್ಲಿಯೂ ಕೂಡ ಅವರು ಭಾಷಣ ಮಾಡುವಾಗ ಯಾವುದೇ ರೀತಿಯಾದಂಥ ಒಂದು ಸುಳಿವನ್ನು ಅದ್ರ ಬಗ್ಗೆ ನೀಡಿರಲಿಲ್ಲ. ಸೊ ಹಾಗಾಗಿ ರಾಜ್ಯ ಸರ್ಕಾರಿ ಒಂದು ಸ್ಪೆಷಲಿ ಪಿಂಚಣಿದಾರರು ಇಲ್ಲಿ ಕೇಳ್ತಾ ಇರುವಂಥದ್ದು, ಸರ್ಕಾರ ನಿಜವಾಗ್ಲೂ ಆ ಒಂದು ಹತ್ತು ಪರ್ಸೆಂಟ್ ವೇತನ ಹೆಚ್ಚಳ ನೀಡಲಿದೆಯಾ ಅಥವಾ ಸುಮ್ಮನೆ ಒಂದು ಮಾತಿಗೆ ಆ ರೀತಿಯಾದಂಥ ಒಂದು ರಿಪೋರ್ಟನ್ನು ನೀಡಲಾಗಿದೆ ಅನ್ನೋ ಒಂದು ವಿಷಯ ಕೂಡ ಇಲ್ಲಿ ತುಂಬ ಚರ್ಚೆಗೆ ಗ್ರಾಸವಾಗ್ತಾ ಇರುವಂಥದ್ದನ್ನು ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಸೊ ಪೆಶ್ ಸ್ಪೆಷಲಿ ರಾಜ್ಯ ಸರ್ಕಾರಿ ನೌಕರರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ, ಆದರೆ ಪಿಂಚಣಿದಾರರಿಗೆ ಈ ಒಂದು ಸೌಲಭ್ಯ ಬರಬೇಕಾಗಿರುವಂಥದ್ದು ತುಂಬ ಇಂಪಾರ್ಟೆಂಟ್ ಇದೆ. ಸೊ ಇನ್ನು ಕಾದು ನೋಡಬೇಕಾಗಿರುವಂಥದ್ದು, ಆಲ್ರೆಡಿ ಇದ್ರ ಬಗ್ಗೆ ಒಂದು ಪಿಂಚಣಿದಾರರ ನೌಕರರ ಸಂಘದಲ್ಲಿ ತುಂಬಾ ಚರ್ಚೆ ಆಗ್ತಾ ಇರುವಂಥದ್ದು.
ಪಿಂಚಣಿದಾರರ ಒಂದು ಸಂಘದ ಅಧ್ಯಕ್ಷರೇನಿದ್ದಾರೆ ಇದರ ಬಗ್ಗೆ ಒಂದು ಸರ್ಕಾರದ ಬಗ್ಗೆ ಸರ್ಕಾರ ಜೊತೆ ಡಿಸ್ಕಷನ್ ಕೂಡ ಮಾಡಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಆ ಡಿಸ್ಕಷನ್ ಆದಮೇಲೆ ಪ್ರೊಬ್ಯಾಬ್ಲಿ ಈ ಒಂದು ಪಾಯಿಂಟನ್ನು ಕೂಡ ಸರ್ಕಾರ ಕೈಗೆತ್ತಿಕೊಳ್ಳಬಹುದು ಅಂತ ಹೇಳಲಾಗ್ತಾ ಇದೆ. ಸೊ ಇದ್ರ ಬಗ್ಗೆ ನಿಮಗೇನು ಅನಿಸುತ್ತೆ? ಯಥಾವತ್ತಾಗಿ ಜಾರಿ ಮಾಡಿದ್ದೇವೆ ಅಂತ ಒಂದು ಕಡೆ ಕಾಂಗ್ರೆಸ್ ಮತ್ತು ಸಿ ಎಂ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದರೆ, ಇನ್ನೊಂದು ಕಡೆ ಹತ್ತು ಪರ್ಸೆಂಟ್ ಏನು ಪ್ರಾಮಿಸ್ ಮಾಡಿದ್ದಾರೆ ಅದ್ರ ಬಗ್ಗೆ ಆರ್ಥಿಕ ಇಲಾಖೆ ಯಾವುದೇ ರೀತಿಯಾದಂಥ ಅಪ್ಡೇಟ್ ನೀಡದೇ ಇರುವಂಥದ್ದು ಎಷ್ಟು ಸರಿ? ಇದರಿಂದ ಸರ್ಕಾರಿ ನೌಕರರಿಗೆ ಗೊಂದಲ ಉಂಟಾಗ್ತಾ ಇರುವಂಥದ್ದು, ಸ್ಪೆಷಲಿ ಪಿಂಚಣಿದಾರರಿಗೆ ದಿಕ್ಕು ತೋಚದಂತಾಗಿದೆ. ಸೊ ದಯವಿಟ್ಟು ನಿಮ್ಮ ಒಂದು ಕಮೆಂಟ್ಗಳನ್ನು ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಅಪ್ಡೇಟ್ ಇನ್ ಫ್ಯೂಚರ್ ಬಂದರೂ ಕೂಡ ನಾವು ನಿಮ್ಗೆ ತಿಳಿಸ್ತಾ ಇರ್ತೀವಿ. ಸೊ ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.